ಪದಿಮೂರನೇ ವರ್ಷದ ಕಕ್ಕೆಬದವುದ ಸತ್ಯಧರ್ಮ ಜೋಡುಕರೆ ಕಮಲಕೂಟಗೆ ಫೈನಲ್ ನಗಲಿ ಕರೆಕೆ ಜತ್ತೊಂದುಲ್ಲರು. ಬಲಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದಿನ ಕೊಳಕೇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರ್ಲಿಗೆ ಧರ್ಮಕರೆ ಸತ್ಯಕರೆ ಬಾಳ ಆನಂದ ನಿಲಯ ಶೇಖರ್ ಶೆಟ್ಟರ್ ನೆರಳಿಗೆ. ಕಾವೂರು ದೋಟ ಸುದರ್ಶನ್ ಬಾಳ ಆನಂದ ನಿಲಯ ಶೇಖರ್ ಶೆಟ್ಟರ್ ನೆರಳಿಗೆ ಬೇರೆ. ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರು ಕೊಳಕೇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರ್ಲಿಗೆ ಬೇರೆ. ಬಲದಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ದಿನ ಯರ್ಮಾಲ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡರ್ನಲ್ಲಿಗೆ ಸತ್ಯಕರೆ ಬೆಳವಾಯಿ ಪರೋಡಿ ಪುತ್ತಿಗೆ ಹುತ್ತು ಕೌಶಿಕ್ ದಿನಕರ ಬಿಷರ ಒಂದಿನ ನಂಬರ್ದಲ್ಲಿಗೆ ಧರ್ಮಕರ. ಸತ್ಯಕರತ ಎರ್ಮಾಲ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡರ್ ನೆರಳಿಗಿಡ ಬೇರೆ ವಿಜಾರಸ್ವಪುರ ಶ್ರೀನಿವಾಸ್ ಗೌಡರು. ಧರ್ಮಕರತ ಬೆಳವಾಯಿ ಪರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿಷರ್ನ ಒಂದಿನ ನಂಬರ್ದಲ್ಲಿ ಗಿಡ ಬೇರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ಟರ್. ಬೆಳವಾಯಿ ಪೆರೋಡಿ ಪುತ್ತಿಗೆ ಮತ್ತು ಕೌಶಿಕ್ ದಿನಕರ ಬಿಷರ್ನ ಒಂದಿನ ನಂಬರ್ದಲ್ಲಿ ಗಿಡ ಬೇರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ಟರ್. ಎರ್ಮಾಲ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡರ್ ನೆರಳಿ ಗಿಡ ಬೇರೆ ಮಿಜಾರಸ್ವಪುರ ಶ್ರೀನಿವಾಸ್ ಗೌಡರು. ಅಡ್ಡಪಲಾಯದ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ನಾರಾಬಿ ಯುವರಾಜ್ ಜೈನ್ರ ನೆರಳಿಗೆ ಸತ್ಯಕರೆ ನಾರ್ಯಗತ್ತು ಕೊತ್ತು ಬೈಲು ಸಂತೋಷ್ ಟೈ ಬೋಲಿಯಾರ್ ನೆರಳಿಗೆ ಧರ್ಮಕರೆ. ಜಬಲ್ ನಿಗ್ಲಿಯಪ್ಪ. ನಾವರದ ಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನೆರಳಿಗೆ ಧರ್ಮಕರೆ. ಮಮ್ಮಾಯಿ ಕಲ್ಲೇರಿ ಪಂಜಿಕುಡಿಯಲ್ ಗೊತ್ತು ನಾರಾಯಣ ಪೂಜಾರ ನೆರಳಿಗೆ ಸತ್ಯಕರೆ. ಬೈಂದೂರು ಮಂಜುನಾಥ್ ಗೌಡ್ರು ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರ ನೆರಳಿಗೆ ಗಿಡ ಬೇರೆ. ಕುಂದಬಾರಂದಾಡಿ ಮಾಸ್ತಿಗಟ್ಟೆ ಸ್ವರೂಪೇರಿ ಶ್ರೀ ಮಮ್ಮಾಯಿ ಕಲ್ಲೇರಿ ಪಂಜಿಕುಡಿಯಲ್ ಗೊತ್ತು ನಾರಾಯಣ ಪೂಜಾರನ ಎರ್ಲನ್ ಗಿಡ ಬೇರೆ. ನಾಬೆರ್ದ ಇಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ಬೊಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರ ನೆರಳಿಗೆ ಸತ್ಯಕರೆ. ತೆಲ್ಲಾರ ದೊಡ್ಡ ಗೊತ್ತು ತನಿಷ್ಕ್ ಸದಾಶಿವ ಶೆಟ್ಟರ ನೆರಳಿಗೆ ಧರ್ಮಕರೆ. ಸತ್ಯಕರಿತ ಬೊಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರ ನೆರಳಿಗೆ ಗಿಡ ಬೇರೆ ಒಕ್ಕಾಡಿಗೋಲಿ ಕಾರ್ತೇಶ್ವರಿ. ತೆಲ್ಲಾರ ದೊಡ್ಡ ಗೊತ್ತು ತನಿಷ್ಕ್ ಸದಾಶಿವ ಶೆಟ್ಟರ ನೆರಳಿಗೆ ಗಿಡ ಬೇರೆ ಕೋರಿಂಜೆ ಅರುಣೆ. ಬೇಡ ನಾರ್ದಿಲ್ಲ ಶೆಟ್ಟರ ನೆರಳಿಗೆ ಧರ್ಮಕರೆ ತೆಳ್ಳಾರ ಅರಂತೊಟ್ಟು ಗೊತ್ತು ತನಿಷ್ಕ್ ಸದಾಶಿವ ಶೆಟ್ಟರ ನೆರಳಿಗೆ. ಒಕ್ಕಾಡಿಗೋಲಿ ಕಾರ್ತೇಶ್ವರಿ ಬೊಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರ ನೆರಳಿಗೆ ಗಿಡ ಬೇರೆ. ಕೋರಿಂಜ ಅರುಣೇರಿ ತೆಳ್ಳಾರ ಅರಂತೊಟ್ಟು ಗೊತ್ತು ತನಿಷ್ಕ್ ಸದಾಶಿವ ಶೆಟ್ಟರ ನೆರಳಿನ ಗಿಡ ಬೇರೆ.
ಮಾರ್ಗದರ್ಶಕರು ಅರೆ.
ಸತ್ಯಕರೆ ಬಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರಿಗೆ ಧರ್ಮಕರೆ ತೆಲ್ಲಾರ ಅರಂತೊಟ್ಟು ಗೊತ್ತು ತನಿಷ್ಕ್ ಸದಾಶಿವ ಶೆಟ್ಟರ್ ನೆರ್ಲಿಕ್ಕೆ ನಾಯರ್ದ ಎಲ್ಲಿರಲಿಲ್ಲ ಫೈನಲ್ ಸಾಲ. ಸತ್ಯ ಕರೆತ್ತ ಸತ್ಯ ಕರೆತ್ತ ಬಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರ್ ನೆರ್ಲಿಗೆ ಪದಿಮೂರನೇ ವರ್ಷದ ಕಕ್ಕೆಬದವು ಸತ್ಯಧರ್ಮ ಜೋಡ್ಕರೆ ಕಮಲಕೂಟದ ನಾಗರದೆಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಬಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರ್ ನೆರಳಿಗಿಡೈನಾರು ಒಕ್ಕಾಡಿಗೋಳಿ ಕಾರ್ತೇಶ್ವರ್. ಹನ್ನೆರಡು ನಲವತ್ತ ಒಂದು, ಹನ್ನೆರಡು ಅರವತ್ತ ಆರು. ಧರ್ಮಕರಡ್ ಬತ್ತನ ತೆಲ್ಲಾರು ಅರಂತೊಟ್ಟು ಗೊತ್ತು ತನಿಷ್ಕ್ ಸದಾಶಿವ ಶೆಟ್ಟರ್ ನೆರಳಿಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾಗರದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೆಳ್ಳಾರು ಅರಂತೊಟ್ಟು ಗೊತ್ತು ತನಿಷ್ಕ್ ಸದಾಶಿವ ಶೆಟ್ಟರ್ ನೆರಳಿಗಿಡೈನಾರು ಕೋರಿಂಜೆ ಅರುಣೇರ್. ಧರ್ಮಕರೆ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ರಿಗೆ ಸತ್ಯಕರೆ ಶ್ರೀ ಮಮ್ಮಾಯಿ ಕಲ್ಲೇರಿ ಪಂಜಿಕುಡಲ್ ಗೊತ್ತು ನಾರಾಯಣ ಪೂಜಾರಿಗೆ ನಾಗರದ ಮಲ್ಲರ ಫೈನಲ್ ಸಾಲೆ. ಸತ್ಯ ಕರುತ್ತ ಸತ್ಯ ಕರುತ್ತ ಹನ್ನೊಂದು ಹದಿನಾಲ್ಕು, ಹನ್ನೊಂದು ಐವತ್ತು. ಸತ್ಯಕರುತ್ತ ಶ್ರೀ ಮಮ್ಮಾಯಿ ಕಲ್ಲೇರಿ ಪಂಜಿ ಕುಡಿಯಲು ಗೊತ್ತು ನಾರಾಯಣ ಪೂಜಾರನಿರ್ಲಿಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಶ್ರೀ ಮಾಮಾಯಿ ಕಲ್ಲೇರಿ ಪಂಜಿಕುಡಿಯಲು ಗೊತ್ತು ನಾರಾಯಣ ಪೂಜಾರ ನೆರ್ಲೆಗಿಡಾಯಿನಾರು ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪರು. ಧರ್ಮಕರಡ್ ಬತ್ತನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನೆರ್ಲೆಗ್ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನೆರ್ಲೆಗಿಡಾಯಿನಾರು ಬೈಂದೂರು ಮಂಜುನಾಥ್ ಗೌಡರು. ಇತ್ತನಗಲಿಯರಲ್ಲ ಚಪ್ಪಾಳೆ ಮೇಲೆ ತಟ್ಟಿ ಆಟ ತಟ್ಟುವಾರ ನಿಲಿವು ಮೇಲುಂಡು ಈತ ಪೊರ್ಲುದೊಂಜಿ ಓಟ ಹನ್ನೊಂದು ಹದಿನಾಲ್ಕು ಹನ್ನೊಂದು ಐವತ್ತು ದೊಂಜಿ ನಾಯರ್ದ ಮಲ್ಲೆರ್ಲೆನ ಫೈನ್. ಸತ್ಯಕರೆ ಎರ್ಮಾಲ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆರಿಗೆ ಧರ್ಮಕರೆ ಬೆಳವಾಯಿ ಪೆರೋಡಿ ಪುಟ್ಟಿಗೆ ಹೊತ್ತು ಕೌಶಿಕ್ ದಿನಕರ ಬೀಶೆಟ್ರನ ಭುಜಿನ ನಂಬರ್ ದರ್ಲಿಕ್ಕೆ ಬಲ್ಲು ಎಲ್ಲರ ಫೈನಲ್ the ಸ್ಪರ್ಧೆ. ಧರ್ಮಕರತ್ತ ಧರ್ಮಕರತ್ತ.
ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬೀಶರ್ನ ಒಂದಿನ ನಂಬರ್ ದಿರ್ಲಿಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಂಬಳಕೂಟದ ಬಲ್ಲದ ಎಲೆ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬೀಶರ್ನ ಒಂದನೇ ನಂಬರ್ ಗಿಡ ಏನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್. ಸತ್ಯಕರಡ್ ಪತ್ರ ಎರ್ಮಾಳ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆರ್ನ ಬಲ್ಲದ ಎಲ್ಲಿರ್ಲಿಕ್ಕೆ ಪದಿಮೂರನೇ ವರ್ಷದ ಸತ್ಯಧರ್ಮ ಜೋಡುಕರೆ ಕಂಬಳಕೂಟದ ಬಲ್ಲುದ ಎಲ್ಲಿ ವಿಭಾಗದ ರಡ್ಡನೇ ಬಹುಮಾನ ಎಲ್ಲನ ಗಿಡ ಏನಾರ ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ್ ಗೌಡರ್. ಹನ್ನೊಂದು ಐವತ್ತ ಆರು, ಹನ್ನೆರಡು ತೊಂಬತ್ತ ಮೂರು. ಧರ್ಮಕ್ಕರೆ ಕೊಳಕಿ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆಗೆ ಸತ್ಯಕರೆ ಮಹಾನಂದ ನಿಲಯ ಶೇಖರೇ ಶೆಟ್ರೆಗೆ ಬಲ್ಲದ ಮಲ್ಲ ವಿಭಾಗದ ಫೈನಲ್ ಸಾಲೆ. ಧರ್ಮಕರತ್ತ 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 ಕೊಳಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರ್ಲೆಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲ್ಲ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಕೊಳಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ ಗಿಡ ಏನಾರೆ ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಗೌಡರು. ಸತ್ಯಕರಡ್ ಬತ್ತನ ಮಾಳಾನಂದ ನಿಲಯ ಶೇಖರೇಶ್ವರನೆರ್ಲಿಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಮಾಳಾನಂದ ನಿಲಯ ಶೇಖರೇಶ್ವರ ನೆರ್ಲಿಗಿಡ ಏನಾರೆ ಕಾವೂರು ದೋಟ ಸುದರ್ಶನ್. ಹನ್ನೊಂದು ಅರವತ್ತು, ಹನ್ನೆರಡು ಇಪ್ಪತ್ತ ನಾಲ್ಕು.
ಅಣ್ಣ ಬಲೆ ಬಲೆ ಗಂಟೆ ಬಲೆ.
ಸತ್ಯಕರ ನಾರ ಯುವರಾಜ್ ಜೈನ್ರಿಗೆ ಧರ್ಮಕರ ನಾರೇ ಗೊತ್ತು ಕೋತ್ತು ಬೈಲು ಸಂತೋಷ್ ರೈ ಬೋಲಿ ಯಾರನ್ನೆರ್ಲಿಗೆ ಅಡ್ಡ ಬಲ ಇದರ್ಲಿನ ಫೈನಲ್ ಸ್ಪರ್ಧೆ. ಧರ್ಮಕರತ್ತ ಧರ್ಮಕರತ್ತ ನಾರೇ ಗೊತ್ತು ಕೋತ್ತ ಬೈಲು ಸಂತೋಷ್ ರೈ ಬೋಲಿ ಯಾರನ್ನೆರ್ಲಿಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಅಡ್ಡಬಲಾಯ್ದ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ನಾರ್ಯಗುತ್ತು ಕೋತ್ತಬೈಲು ಸಂತೋಷ್ ರೈ ಬೋಲಿಯಾರ ನೆರಳಿಗಿಡ ಬೈಂದೂರು ಮಹೇಶ್ ಪೂಜಾರ್. ಸತ್ಯಕರಡ್ ಬತ್ತನ ನಾರಾವಿ ಯುವರಾಜ್ ಜೈನರ್ ನೆರಳಿಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಅಡ್ಡಪ್ಪಲಾಯ್ದ ವಿಭಾಗಡೆ ಎರಡನೇ ಬಹುಮಾನ. ಎರಡನೇ ಬಹುಮಾನದ ನಾರಾವಿ ಯುವರಾಜ್ ಜೈನರ್ ನೆರಳಿಗಿಡ ಭಟ್ಕಳ ಹರೀಶರೇ. ಹನ್ನೊಂದು ತೊಂಬತ್ತ ಐದು, ಹನ್ನೆರಡು ಮೂವತ್ತ ಒಂದು. ಬಹುಮಾನ ಪಡೆ ನೇರ್ಲಿನ ಯಜಮಾನರಾಗ್ಲು ಇರ್ಲೇನ.